ಬಡವರ ಬಂಧು ಧೀಮಂತ ನಾಯಕ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಉಪಾಧ್ಯಕ್ಷರು ಹಾಗೂ ಎಸ್ವಿ ನೈನ್ ವಾಹಿನಿ ಮತ್ತು ಸಮಗ್ರ ದೃಷ್ಟಿ ವಾರಪತ್ರಿಕೆ ಅಧ್ಯಕ್ಷರಾದ ಸಿಆರ್ ಮಂಚೇಗೌಡರವರ ಜನ್ಮದಿನದ ಸಂಭ್ರಮಾಚರಣೆಯನ್ನು ಫೈರ್ ಬೋಂಗ್ ಕೆಫೆ ರೆಸ್ಟೋರೆಂಟ್ನಲ್ಲಿ ಅನೇಕ ಸ್ನೇಹಿತರು ಗಣ್ಯರು ಹಿತೈಷಿಗಳ ಸಮ್ಮುಖದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು ಇದೇ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಛಾಯಾ ರವರು ಡಾಕ್ಟರ್ ಭಾಗೀರಥಿ ಜ್ಯೋತಿ ರೆಡ್ಡಿರವರು ರವರು ಹಾಗೂ ಎಸ್ವಿ ನೈನ್ ಸಮಗ್ರ ದೃಷ್ಟಿ ಪತ್ರಿಕೆಯ ಮಾಲೀಕರಾದ ರವರು ಇನ್ನು ಅನೇಕ ಸ್ನೇಹಿತರು ಪಾಲ್ಗೊಂಡರು ಮೆಚ್ಚಿನ ಬಂಗಾರದ ಮನುಷ್ಯ ಒಂದೊಂದೂರಲ್ಲಿ ಒಬ್ಬ ರಾಜನಿದ್ದನು ಬೆಳಕಾಗಿದ್ದನು ಒಂದು ಮುತ್ತಿನ ಕತೆ ಮುತ್ತು ರಾಜನ ಕತೆ ನೀ ಹೋಗೋದಾರಿಗೆ ದಾರಿಗೆ ಹೂ ಬಿತ್ತಿದ ಕಥೆ ನೀ ನಾಳೆ ನಂಬಿ ಬದುಕೋ ಕಂದ ಯುವರಾಜನೀನು ರಾಜವಂಶದವನು ಒಳ್ಳೆತನ ಇರುವ ಒಳ್ಳೆ ಮೊದಲನೆಯದಾಗಿ ಸರ್ಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ಇವರು ನೂರಾರು ಕಾಲ ಸುಖವಾಗಿ ಬಾಳಲಿ ಯಾಕೆಂದರೆ ತುಂಬ ಜನ ಸೇವೆ ಮಾಡ್ತಾರೆ ತುಂಬ ಆತ್ಮೀಯರು ಎಲ್ರೂ ಸಹೋದರ ಸಹೋದರಿಯರು ಅಂತ ಆ ಪ್ರೀತಿಯಿಂದ ನೋಡ್ತಾರೆ ಅವರು ಮಾಡಿರೋದು ಸೇವೆಗಳು ತುಂಬ ಇದೆ ಸೋ ಅವ್ರಿಗೆ ಅವ್ರಿಗೆ ಇನ್ನು ದೇವರು ತುಂಬ ರೀತಿ ಸೇವೆ ಮಾಡೋದಕ್ಕೆ ಶಕ್ತಿ ಕೊಡಲಿ ದೇವ್ರದಿಂದ ಆರೋಗ್ಯ ಕೊಡಲಿ ಆಯಸ್ ಕೊಡಲಿ ಹಾಗೆ ನನಗೆ ಇಲ್ಲಿಗೆ ಬರೋದಕ್ಕೆ ಮುಖ್ಯ ಕಾರಣ ಲಿಂಗ್ರೆ ರಾಜು ಲಿಂಗರಾಜವ್ರಿಗೆ ನಾನು ಈ ಮೂಲಕ ಧನ್ಯವಾದ ತಿಳಿಸ್ತೀನಿ ಒಟ್ಟು ಹಬ್ಬದ ಶುಭಾಷೆಗಳ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇದೇ ತರ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ ನೂರಾರು ವರ್ಷ ಚೆನ್ನಾಗಿ ಭಾಳ ತ್ಯಾಂಕ್ ಯು ಥ್ಯಾಂಕ್ ಯು ಜೊಳಿಂದ ನಮ್ಗೆ ಆತ್ಮೀಯ ಸ್ನೇಹಿತರು ಕಷ್ಟದಲ್ಲಿದ್ದಾಗ ಏನಕ್ಕಾದ್ರು ಸಹಾಯಕ್ಕೆ ನಾವು ಫೋನ್ ಮಾಡ್ತೀವಿ ಬಡವರು ಬಗ್ಗರಿಗೆ ಏನಾರು ಹೆಲ್ಪ್ ಬೇಕಂದಾಗ ಇಮಿಡಿಯೇಟ್ ಸ್ಪಂದಿಸ್ತಾರೆ ಒಳ್ಳೆ ಗುಡ್ ಹಾರ್ಟೆಡ್ ಎಡ್ ಪರ್ಸನ್ನು ಅವ್ರು ದೇವ್ರು ಒಳ್ಳೇದು ಮಾಡಲಿ ಅವ್ರು ಟ್ರಾವೆಲ್ಸ್ ಇಂದ ಹಿಡಿದು ಅವರು ಮುಂದಿನ ಜೀವನ ಸುಖಕರವಾಗಿರಲಿ ಅಂತ ಈ ಸಮಯದಲ್ಲಿ ನಾನು ನೆಳೋದಕ್ಕೆ ಬಯಸ್ತೀನಿ ಮ ಮಂಜೇಗೌಡ್ರು ನಿಮಗೆ ತ್ಯಾಂಕ್ ಯು ಮೋರ್ ಹ್ಯಾಪಿ ಒಳ್ಳೆ ಆರೋಗ್ಯ ಐಶ್ವರ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಥ್ಯಾಂಕ್ ಯು ಸಮಾಜ ಸೇವೆ ಹೀಗೆ ಮುಂದುವರ್ಷ ಅಂತ ಬಯಸ್ತೀವಿ ಗೌಡರಿಗೆ ಊಟ ಹಬ್ಬದ ಶುಭಾಶಯಗಳು ನಾನು ಅವರು ಸಮಾಜ ಸೇವೆಯಲ್ಲಿ ತುಂಬಾ ಗೆದ್ದಿದ್ದಾರೆ ಒಂದು ಪೇಪರ್ ಬಿಡುಗಡೆ ಆಗಿದೆ ಅದರಿಂದ ಬಿಸಿ ಆಗಿದ್ದಾರೆ ಆಯಿತು ಏನಿಲ್ಲ ಥ್ಯಾಂಕ್ ಯು ಇದು ಒಳ್ಳೆಯ ದಿವಸ ಖುಷಿ ಆಗ್ತಾ ಇದೆ ಲೇಟ್ ಆಯಿತು ಆದರೂ ಪಾಪ ನಿಮಗೆ ನೀವೆಲ್ಲ ಮಾಧ್ಯಮದ ಮಿತ್ರರು ಕಾಯ್ದ್ರಿ ನಿಮಗೋಸ್ಕರ ನಾವು ಸಾರಿ ಕೇಳಬೇಕು ಇವಾಗ ಯಾಕೆಂದರೆ ಇಷ್ಟು ತಾಳ್ಮೆಯಿಂದ ಕಾಯ್ದು ಇದು ಇಷ್ಟೊತ್ತು ನಿತ್ಕೊಂಡು ನಮ್ಗೆ ಒಂದು ಪ್ರೋಗ್ರಾಮ್ ನಡೆಸ್ಕೊಡ್ತಿರೋದಕ್ಕಾಗಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಎರಡನೇದಾಗಿ ನಮ್ಮ ನಾಗರಾಜ್ ಸರ್ ಅಂತ ಈ ಅರೇಂಜ್ಮೆಂಟ್ ಮಾಡಿಕೊಟ್ಟು ಪಾಪ ಈ ಲೊಕೇಶನ್ ನಮ್ಗೆ ಗೊತ್ತಿರೋಲ್ಲ ನಮಗೂ ಆತ್ಮೀಯರು ಎಲ್ಲೇ ಒಳ್ಳೆಯ ಕೆಲಸ ಮಾಡಿದ್ರು ನಾವು ಮುಂದೆ ಇರ್ತೀವಿ ಗೌಡ್ರಿ ಅಂತ ಹೇಳಿ ಇವತ್ತೊಂದು ಅರೇಂಜ್ಮೆಂಟ್ ಮಾಡಿಕೊಟ್ಟಿದ್ದಾರೆ ಅವ್ರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಮತ್ತು ಬಂದಿರೋರು ಎಲ್ಲ ನನ್ನ ಬ್ರದರ್ಸು ಸಿಸ್ಟರು ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ ಅದೇ ರೀತಿ ನಮ್ಮ ಜ್ಯೋತಿ ರೆಡಿ ಅಕ್ಕ ಬಂದಿದ್ದಾರೆ ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಎಷ್ಟೋ ದೂರದಿಂದ ಪಾಪ ನನ್ನ ಬರ್ತ್ಡೇಗೋಸ್ಕರ ಅವರು ಬಂದಿದ್ದಾರೆ ಅಂದರೆ ನಾನು ಅವ್ರಿಗೆ ತುಂಬ ಮನಪೂರ್ವಕವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಎಲ್ಲರೂ ಹೀಗೆ ಇರಲಿ ಎಲ್ಲರೂ ಚೆನ್ನಾಗಿರಲಿ ನನ್ನ ಬರ್ತ್ಡೇ ಒಂದೇ ಇಲ್ಲ ಎಲ್ಲ ಬಡ ಕುಟುಂಬಗಳಿಂದ ಹಿಡ್ದು ಯಾರೇ ಇರಲಿ ಎಲ್ಲ ಖುಷಿಯಿಂದ ಈ ಥರ ಬರ್ತ್ ಆಚರಿಸಲಿ ಅಂತೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ ಇಲ್ಲಿವರಿಗೆಲ್ಲ ನಾನು ನೆನೆಸ್ಕೊಂಡು ಇಷ್ಟು ದಿವಸ ನನ್ನನ್ನು ಫಾಲೋ ಮಾಡ್ತಾಯಿದ್ದೀರಾ ನಿಮ್ಮ ಆಶೀರ್ವಾದ ಮೀಡಿಯಮ್ ಮೀಡಿಯಾದರು ನನ್ನ ಆತ್ಮೀಯರು ತುಂಬ ಬಂಧುಗಳ ಥರ ನಾನು ಹಿಂದೆನೇ ಇದ್ದು ಇಲ್ಲಿವರೆಗೆ ನಾನು ನಡೆಸ್ಕೊಂಡು ತುಂಬ ಒಂದು ಒಳ್ಳೊಳ್ಳೆ ಪೋಸ್ಟಿಗೆ ಹೋಗ್ತಾ ಇರೋದಕ್ಕಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಜೆ ಡಿ ಎಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಹೊರಸ್ಕೊಂಡಿದ್ದೀರಾ ಬಿಜೆಪಿ ಚುನಾವಣೆ ಬರ್ತದೆ ಏನಿದೆ ಸರ್ ಅದು ನೋಡಬೇಕು ಏಕೆಂದರೆ ನಾವು ಒಂದು ಉಪಾಧ್ಯಕ್ಷರಾಗಿದ್ದೀವಿ ಎಲ್ಲ ಪಕ್ಷದಲ್ಲಿ ಹಿರಿಯರು ಇರ್ತಾರೆ ಅದೆಲ್ಲ ಹಿರಿಯರು ಏನು ತೀರ್ಮಾನ ತಗೋತಾರೆ ಅದ್ರ ಬಗ್ಗೆ ಎಲ್ಲ ಆ ಥರ ನಾವು ಮುಂದೆ ಹೋಗಬೇಕಾಗುತ್ತೆ ರಾಜ್ಯದಲ್ಲಿ ಮಳೆ ಜಾಸ್ತಿ ಆಗ್ತದೆ ಡೆಂಗೂ ಜನರ ಸರ್ ಅದಕ್ಕೆ ಎಲ್ಲ ಮುನ್ನೆಚ್ಚರಿಕೆ ಎಲ್ಲ ನಮ್ಮ ಸರ್ಕಾರದವರು ಮುನ್ನೆಚ್ಚರಿಕೆಗಳು ಬೇಕು ಯಾಕೆಂದರೆ ಎಷ್ಟೋ ಹಾಸ್ಪಿಟ್ಲುಗಳಲ್ಲಿ ಕರೆಕ್ಟು ನೀವು ಹೇಳಿದ್ದು ಹಾಸ್ಪಿಟ್ಲ್ಗಳತ್ರ ಎಲ್ಲ ತುಂಬ ಈಗ ಒಂದು ಏಯ್ಟಿ ತೌಸಂಡ್ ಏಯ್ಟಿ ಒನ್ ತೌಸನ್ ಆಗ್ತಾಯಿದೆ ಇದೆ ಫೀವರಿಂದ ಅದಕ್ಕೆಲ್ಲ ಈಗ ಕರ್ನಾಟಕ ಸರ್ಕಾರದವರು ಇವಾಗಲಾದರೂ ನಮ್ಮ ಎಲ್ಲ ಮುನ್ನೆಚ್ಚರಿಕೆ ಎಲ್ಲೆಲ್ಲಿ ಜೋ ಸ್ಲಂಬ್ ಇರ್ತದೆ ಅಂಥ ಮನೆಗಳ ಹತ್ರ ಒಂದು ಔಷಧಿ ಹೊಡೆಯೋದಿರಲಿ ಈ ಥರ ಒಂದು ಎಲ್ಲ ಒಂದೊಂದು ಬೆಡ್ಗಳು ವ್ಯವಸ್ಥೆ ಇರಲಿ ಹಾಸ್ಪಿಟ್ಲುಗಳಲ್ಲಿ ಇಂಥ ಕಾರ್ಯಕ್ರಮಗಳನ್ನೆಲ್ಲ ತಗೊಳ್ಳಿ ಅಂತೇಳಿ ನಾವು ಗೌರ್ಮೆಂಟ್ಗೆ ಒಂದು ಸಲಹೆ ಕೊಡ್ತಾ ಕೊಡ್ತಾಯಿದ್ದೇವೆ ವಿಳಂಬ ಇದೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ ಅದು ವಿಳಂಬ ಇರೋದು ಈಗ ನಮಗೆ ಈಗ ಒಂದು ಎಲ್ಲ ಮಳೆ ಇದೆ ಒಂದು ಎಲ್ಲ ದೊಡ್ಡ ದೊಡ್ಡವ್ರ ತೀರ್ಮಾನ ತಗೋತಾರೆ ಅದ್ರ ಬಗ್ಗೆ ಎಲ್ಲ ನಾವು ಉಪಾಧ್ಯಕ್ಷರಾಗಿ ಏನು ನಾವು ಹೇಳೋಕ್ಕಾಗೋದಿಲ್ಲ ಯಾಕೆಂದ್ರೆ ನಾವು ಮುಂದೆ ಹೋದ್ಮೇಲೆ ಚೆನ್ನಾಗಿ ಬೆಳೆದ್ಮೇಲೆ ನಿಮ್ಮೆಲ್ಲ ಸಹಾಯ ಇದೆಯಲ್ಲ ನೋಡೋಣ ಮುಂದೆ ಏನಾದ್ರು ಅದ್ರ ಬಗ್ಗೆ ಮಾತಾಡೋಣ ಥ್ಯಾಂಕ್ ಯು ಎಲ್ಲರಿಗೂ ಇವತ್ತು ನನ್ನ ಬರ್ತಡೇಗೋಸ್ಕರ ಎಷ್ಟೋ ಜನ ಪಾಪ ತುಮಕೂರಲ್ಲಿ ಮಾಡಿದ್ದಾರೆ ಇವತ್ತು ಕೆ ಜಿ ಎಫ್ ಅಲ್ಲಿ ಮಾಡಿದ್ದಾರೆ ಬ್ಯಾಂಗ್ಳೂರು ಜೆ ಪಿ ನಗರದಲ್ಲಿ ಮಾಡಿದ್ದಾರೆ ಮತ್ತೆ ಒಂದು ಎರಡು ಚರ್ಚ್ಗಳಲ್ಲಿ ಮಾಡಿದ್ದಾರೆ ಮತ್ತೆ ಒಂದು ಸ್ವಲ್ಪ ಅಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಎಲ್ಲ ಮಾಡಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಅವ್ರಿಗೂ ಶುಭ ಹರಿಸ್ತೀನಿ ಅವ್ರಿಗೂ ಒಳ್ಳೇದಾಗಲಿ ಯಾಕೆಂದ್ರೆ ನಾನು ಹುಟ್ಟಿದ ಹಬ್ಬನ ಆಚರಿಸ್ಗಳಿಗೆ ಎಲ್ಲ ಕಡೆನೂ ಅವಶ್ಯಕ ಮಾಡಿಕೊಟ್ಟಂತಹ ವ್ಯಕ್ತಿಗಳಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ ಥ್ಯಾಂಕ್ ಯು